ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಕರ್ಣ ಅಮ್ಮನನ್ನು ಒಪ್ಕೊಂಡ್ರ ಅಥವಾ ಅಮ್ಮನನ್ನೇ ಹೊರಗಡೆ ದಬ್ಬೆ ಬಿಟ್ರ ಕತೆ ಅಂತಿಮದತ್ತ ಸಾಗ್ತದ. ಹಾಗಿದ್ರೆ ಕತೆ ಅಂತಿಮದತ್ತ ಹೋಗ್ತದೆ ಅಂದಮೇಲೆ ಅರುಂಧತಿಯ ನಿಜ ಮುಖ ಏನು ಅನ್ನೋದು ಕೂಡ ಕರ್ಣನ ಮುಂದೆ ಬಟ ಬಯಲಾಗತ್ತೆ. ಹಾಗಿದ್ರೆ ಕರ್ಣ ಏನು ಮಾಡ್ದ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣನೇ ಅಮ್ಮ ರಾಧಾನ ಕರ್ಕೊಂಡು ತನ್ನ ಮನೆಗೆ ಬರ್ತಾರೆ. ಅದಕ್ಕೆ ಕಾರಣ ಸಾಹಿತ್ಯ ಗುರುಪೂರ್ಣಿಮೆ ಎಂದು ಅವರನ್ನು ಪೂಜೆ ಮಾಡಬೇಕು ಅಂತ ಹೇಳಿ ಅವರ ಆಶೀರ್ವಾದ ತಗೋಬೇಕು ಅಂತ ಹೇಳಿ ಕರ್ಣನನ್ನು ರಾಧಾ ಮಿಸ್ ಮನೆಗೆ ಕಳಿಸಿ ರಾಧಾ ಮಿಸ್ಸನ್ನು ಮನೆಗೆ ಕರೆಸ್ಕೋತಾಳೆ ಸಾಹಿತ್ಯ. ಆದರೆ ಇಲ್ಲಿ ಕರ್ಣಂಗೆ ಗೊತ್ತಿಲ್ಲ ರಾಧಾ ಮಿಸ್ ತನ್ನ ಸ್ವಂತ ಅಮ್ಮ ಅಂತಕ್ಕಂಥದ್ದು. ಅವರ ಮನೆಯಲ್ಲಿ ನೀನು ವಿಡಿಯೋ ನೋಡಬೇಕಿತ್ತು ಕರ್ಣ, ಅಷ್ಟರಲ್ಲಿ ರಾಧಾ ಮಿಸ್ ವಿಡಿಯೋ ಆಫ್ ಮಾಡಿದರು. ಇದರಿಂದಾಗಿ ರಾಧಾ ಮಿಸ್ ಮೇಲೆ ಇಲ್ಲಿ ಕರ್ಣಂಗೆ ಅನುಮಾನ ಬರುತ್ತೆ, ಏನೋ ಇವ್ರ ಮಗ ಮತ್ತು ಗಂಡ ಇಬ್ಬರು ಕೈ ಕೊಟ್ಟು ಹೋಗ್ಬಿಟ್ಟಿರ್ಬೋದು, ಇಲ್ಲ ಅವರ ಸತ್ತೋಗಿರ್ಬೋದು ಅಂತ. ಅದೇ ರೀತಿಯಾಗಿ ಪ್ರಶ್ನೆ ಮಾಡಿದಾಗ ರಾಧಾ ಮಿಸ್ ತುಂಬ ಕೋಪ ಮಾಡ್ಕೊಂಡಿರ್ತಾರೆ ಕರ್ಣನ ಹತ್ರ. ಆದರೂ ಕೂಡ ಕರ್ಣ ಏನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ರಾಧಾ ಮಿಸ್ಸನ್ನು ಅರ್ಥ ಮಾಡ್ಕೋತಾರೆ. ಬಟ್ ಇದೆಲ್ಲದರ ನಡುವೆ ರಾಧಾ ಮಿಸ್ಗೆ ಗೊತ್ತಿಲ್ಲದೆ ಕರ್ಣ ರಾಧಾ ಮಿಸ್ನ ಅವರ ಮನೆ ಕರ್ಕೊಂಡು ಬರ್ತಾರೆ. ರಾಧಾ ಮಿಸ್ಸನ್ನು ನೋಡಿದ ಸಾಹಿತ್ಯಕ್ಕೆ ತುಂಬ ಖುಷಿ ಆದರೆ ಅರುಂಧತಿ ಮತ್ತು ಆ ಇಬ್ಬರು ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಈ ಕಡೆ ರಾಧಾ ಮಿಸ್ಗೆ ಕರ್ಣನ ಮನೆಗೆ ಬಂದಿದ್ದೀನಿ ಅನ್ನೋದೇ ಗೊತ್ತಿಲ್ಲ, ಯಾಕಂದರೆ ಬ್ಲೈಂಡ್ ಫೋಲ್ಡ್ ಆಗಿದ್ದಾರೆ. ನಂತರ ಪೂಜೆ ಎಲ್ಲನೂ ಕೂಡ ಮಾಡಿದ್ದೆ ಇಲ್ಲಿ ಸಾಹಿತ್ಯ ಅವರನ್ನು ಆಶೀರ್ವಾದವನ್ನು ತಗೋತಿದ್ದಾಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ. ಬ್ಲೈಂಡ್ ಫೋಲ್ಡ್ ಓಪನ್ ಆಗ್ತಿದ್ದಾಗೆ ಅನುರಾಧ ಮಿಸ್ಗೆ ಇದು ತನ್ನ ಮನೆ ಅಂತಕ್ಕಂಥದ್ದು, ಏನಿದು ಸಾಹಿತ್ಯ ಅಂತ ಹೇಳಿ ಶಾಕ್ಗೆ ಒಳಗಾಗ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಮಿಸ್, ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ, ಆ ರೀತಿ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಅರುಂಧತಿ ಕೈಯಿಂದನೂ ಕೂಡ ಪೂಜೆಯನ್ನು ಮಾಡಿಸ್ತಾಳೆ ಸಾಹಿತ್ಯ. ತದನಂತರ ಇಲ್ಲಿ ಅರುಂಧತಿ ಅನುರಾಧ ಹತ್ರ ಬಂದಿದ್ದೆ, ನಿನ್ನ ಮಗನ ಕಥೆಯನ್ನು ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ನಿನ್ನ ಮಗ ಇದ್ರೆ ಅಲ್ವಾ ನಿನ್ನ ವಿಷಯ ಹೇಳೋದು, ನನ್ನ ವಿಷಯ ಗೊತ್ತಾಗೋದು, ನಿನ್ನ ಮಗನ ಕಥೆನೇ ಮುಗ್ದು ಹೋದರೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ಅಂದಾಗ, ನೀನು ಅನ್ನೋಷ್ಟು ಸುಲಭಕ್ಕೆ ನನ್ನ ಮಗನ ನೀನು ಸಾಯಿಸೋಕ್ಕಾಗೋದಿಲ್ಲ, ನನ್ನ ಮಗ ನಿಜವಾಗ್ಲೂ ಕೂಡ ಅವನ ಕಂಡ್ರೆ ಹೆದರ್ತಾರೆ ಎಲ್ಲರೂ ಕೂಡ, ಅಂಥವನ ಹತ್ರಕ್ಕೆ ನೀನು ಸುಳಿಯೋಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿ ಅನುರಾಧ ಅವರು ಹೇಳಿದಾಗ, ಹೌದಲ್ವಾ, ಹಾಗಂದ ಮೇಲೆ ನಾನು ಯಾಕೆ ಅವನ ಕತೆ ಮುಗಿಸ್ಲಿ, ಅವ್ನು ನನಗೋಸ್ಕರ ಏನು ಬೇಕಿದ್ರು ಮಾಡ್ತಾನೆ, ನಿನಗೂ ಕೂಡ ಅದನ್ನು ತೋರಿಸಿದ್ದೀನಿ. ಫಾರ್ಮ್ ಹೌಸಿಗೆ ಬಂದಾಗ ಚಿಕ್ಕದ್ರಲ್ಲಿ ಇರಬೇಕಿದ್ರೆ ಫಾರ್ಮ್ ಹೌಸಿಗೆ ಬಂದಿದ್ಯಲ್ವ, ಅವತ್ತು ಏನಾಯಿತು ಅನ್ನೋದನ್ನು ನೆನಪು ಮಾಡ್ಕೊ. ನನ್ನ ಉಂಗುರ ಕೆಳಗೆ ಬಿದ್ದಿದೆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಅನ್ನೋ ಮಾತ್ರಕ್ಕೆ ಸ್ವಿಮ್ಮಿಂಗ್ ಪೂಲ್ಗೆ ಈಜು ಬರದೇ ಇದ್ರೂ ಕೂಡ ನನಗೋಸ್ಕರ ಇಲ್ದ, ನೀನೇ ಅವತ್ತು ಅವನ ಜೀವನ ಕಾಪಾಡ್ದೆ, ಅದೇ ರೀತಿಯಾಗಿ ಅವನೇ ಅವನ ಕಥೆಯನ್ನು ಮುಗಿಸ್ಕೊಳ್ಳೋ ರೀತಿ ಮಾಡ್ತೀನಿ ಅಂತ ಅರುಂಧತಿ ಹೇಳ್ತಿದ್ದಾಗೆ ಅನುರಾಧ ಕೆಂಡಾಮಂಡಲ ಆಗಿದೆ, ನೀನು ಬದುಕಿದ್ರೆ ಅಲ್ವಾ ನಿನ್ನ ಕಥೆನೇ ಮುಗಿಸ್ತೀನಿ ಅಂತ ಚಾಕು ಹಿಡ್ಕೊಂಡೇ ಬಿಡ್ತಾರೆ. ಅಷ್ಟರಲ್ಲಿ ಕರ್ಣ ಸಾಹಿತ್ಯ ಬಂದಿದೆ. ಈ ಒಂದು ಸಿಚುವೇಶನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಬಟ್ ಅರುಂಧತಿನೇ ಅದನ್ನೆಲ್ಲವನ್ನ ಕೂಡ ಸಾರ್ಟ್ ಔಟ್ ಮಾಡ್ತಾರೆ. ಆ್ಯಪಲ್ ಕೊಟ್ಟಿದ್ದೆ ಕಟ್ ಮಾಡೋಕೆ ತೊಗೊಂಡಿದ್ರು ಅಂತ ಹೇಳಿ. ಆದರೆ ಇದು ಎಲ್ಲವನ್ನ ಕೂಡ ಅರುಂಧತಿ ಬೇಕು ಬೇಕು ಅಂತಾನೆ ಮಾಡ್ತಿರೋದು. ಇಲ್ಲಿ ಸಾಹಿತ್ಯ ಅರುಂಧತಿಗೆ ಎಚ್ಚರಿಕೆ ಕೊಡೋದಕ್ಕೆ ಅನುರಾಧ ಟೀಚರ್ನ ಕರೆಸಿದ್ರೆ, ಇಲ್ಲಿ ಸಾಹಿತ್ಯಗೆ ಎಚ್ಚರಿಕೆ ಕೊಡೋದಕ್ಕೆ ಕ್ಷಣ ಕ್ಷಣಕ್ಕೂ ಟೆನ್ಷನ್ ಕೊಡ್ತಿದ್ದಾರೆ ಅರುಂಧತಿ. ತದನಂತರ ತಾನು ಮಲ್ಕೋತೀನಿ, ಸ್ವಲ್ಪ ಸ್ಟ್ರೆಸ್ ಆಗ್ತದೆ ಅಂತ ಹೇಳಿ ಅರುಂಧತಿ ಹೋಗ್ತಾರೆ. ಬಟ್ ಇಲ್ಲಿ ಕರ್ಣ ಸಾಹಿತ್ಯ ಜೊತೆ ಮಾತಾಡ್ತಾರೆ, ರಾಧಾ ಮಿಸ್ ಇಲ್ಲೇ ಇದ್ಬಿಡ್ಲಿ, ಪಾಪ ಅವರು ಎಷ್ಟು ದಿನ ಅಂತ ಒಬ್ಬಂಟಿಯಾಗಿರ್ತಾರೆ ಅಂತ. ಆದರೆ ಇಲ್ಲಿ ಸಾಹಿತ್ಯ ಅದು ಕೂಡ ಒಂದಿನ ಬಂದೇ ಬರುತ್ತೆ ಕರ್ಣ ಅಂತದ್ದಾಗೆ ಆಯಿ ಅಲ್ಲಿಗೆ ಬರ್ತಾರೆ. ಆಯಿ ಕೂಡ ಅರುಂಧತಿ ಜೊತೆ ಕೈ ಜೋಡಿಸಿದ್ದೆ. ಆಯಿ ಏನು ಹೇಳ್ತಾಳೋ ಅರುಂಧತಿ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಇತ್ತ ಕಡೆ ಕರ್ಣ ಆದಷ್ಟು ಬೇಗ ಹೋಗು, ನನ್ನ ಅರುಂಧತಿ ಏನೇನೋ ಕನ್ವರ್ಸ್ತಿ ಬೆಚ್ಚ ಬೀಳ್ತಿದ್ದಾಳೆ ಅಂದಾಗ ಇಲ್ಲಿ ಕರ್ಣ ಕೂಡ ಓಡೋಗ್ತಾನೆ, ವನಜ ಕೂಡ ಹೋಗ್ತಾರೆ. ಇಲ್ಲಿ ಸಾಹಿತ್ಯ ಏನ ಈ ಅಮ್ಮ ಮಗಳು ಸೇರ್ಕೊಂಡು ಏನೋ ಡ್ರಾಮಾ ಮಾಡ್ತಿದ್ರ ಅಂದಾಗ, ನೀನೆಷ್ಟೆಲ್ಲ ಮಾಡಿದ್ಮೇಲೆ ನಾವು ಸೈಲೆಂಟ್ ಆಗಿರೋಕ್ಕಾಗತ್ತಾ ಸಾಹಿತ್ಯ, ಅದಕ್ಕೆ ನಾವು ಏನೋ ಮಾಡ್ತಿದೀವಿ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಸಾಹಿತ್ಯ ಕೂಡ ಹೋದಾಗ ಅಲ್ಲಿ ಅರುಂಧತಿ ಕನ್ಸಲ್ಲಿ ಬೆಚ್ಚ ಬೀಳ್ತಿರ್ತಾರೆ. ಕರ್ಣ ನನ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಅಲ್ವಾ, ನನ್ನ ಜೊತೆನೇ ಇರ್ತೀಯ ಅಲ್ವಾ ಕರ್ಣ ಅಂತ. ಅಷ್ಟರಲ್ಲಿ ವನಜ್ ಅವರು ಎಚ್ಚರ ಮಾಡ್ತಾರೆ ಅರುಂಧತಿನ. ಕರ್ಣ ಬರ್ತಿದ್ದಾಗೆ ಅಪ್ಕೋತಾರೆ, ಕರ್ಣ ನನ್ ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂದಾಗ, ಇಲ್ಲಮ್ಮ ನಾನು ಎಲ್ಲೂ ಹೋಗೋದಿಲ್ಲ ಅಂತಾರೆ. ಏನದಕ್ಕೆ ಈ ರೀತಿ ಗಾಬರಿ ಆಗ್ತಿದ್ರೆ, ಯಾವತ್ತಾದ್ರೂ ಕರ್ಣ ನಿಮ್ಮ ಹೆಚ್ಚು ನೀವು ಹಾಕಿರೋ ಗೆರೆ ದಾಟಿದಾನ, ಯಾಕೆ ಈ ರೀತಿ ಅನ್ಕೋತಿದ್ರೆ, ಆ ರೀತಿ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಇದು ಎಲ್ಲವೂ ಕೂಡ ನಾಟಕ ಆಗಿದೆ ಅರುಂಧತಿಯವ್ರದ್ದು. ಜೊತೆಗೆ ಇಲ್ಲಿ ಕರ್ಣನ್ಗೆ ಅವರ ಒಂದು PA ಕಾಲ್ ಮಾಡಿದ್ದೆ, ಇಲ್ಲಿ ರಾಧಾ ಮಿಸ್ ಮಗ ಸಿಕ್ಕಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಭರತ್ ಮತ್ತೆ ಕರ್ಣ ಇಬ್ರು ಕೂಡ ರಾಧಾ ಮಿಸ್ಗೆ ಸರ್ಪ್ರೈಸ್ ತರ್ತೀವಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ರಾಧಾ ಮಿಸ್ ಇನ್ನೇನು ರಾಜೇಂದ್ರ ಪ್ರಸಾದ್ ಅವರ ಕಣ್ಣಿಗೆ ಕಾಣಿಸ್ಕೋಬೇಕಾಗುತ್ತೆ. ಬಟ್ ಅಷ್ಟರಲ್ಲಿ ಮುಖಕ್ಕೆ ಕಪ್ಪು ಅದು ಕುಂಕುಮವನ್ನ ಬಳ್ಕೊಂಡು ಅದರಿಂದ ಬಚಾವಾಗ್ತಾರೆ. ಬಟ್ ಆದ್ರೂ ಕೂಡ ಇಲ್ಲಿ ರಾಜೇಂದ್ರ ಪ್ರಸಾದ್ಗೆ ತನ್ನ ಸುತ್ತಮುತ್ತಾನೆ ತನ್ನ ರಾಧಾ ಓಡಾಡ್ತಿದ್ದಾಳೆ ಅನ್ನಿಸ್ತದೆ, ತುಂಬಾ ನೆನಪಾಗ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಆಗಿ ಬಂದದ್ದ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ದೇವಸ್ಥಾನಕ್ಕೆ ಹೋಗೋ ರೀತಿ ಮಾಡ್ತಾರೆ. ಇಲ್ಲಿ ನಿಮ್ಮ ಹೆಂಡತಿ ಕಾಲ್ ಮಾಡಿದ್ರು, ನೀವು ಅವಳು ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಹಾಗೆ ಹೀಗೆ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ನನ್ನ ಹೆಂಡತಿ ಬರ್ತಾಳ ಹಾಗಿದ್ರೆ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟ್ಬಿಡ್ತಾರೆ. ನಿಜವಾಗ್ಲೂ ಇದನ್ನೆಲ್ಲಾನು ಕೂಡ ಆಯಿ ಮತ್ತೆ ಅರುಂಧತಿ ಬೇಕು ಅಂತಾನೆ ಇಂಟೆನ್ಷನಲ್ಲಿ ಮಾಡ್ತಿದ್ದಾರೆ. ಇದರ ನಡುವೆ ಅನುರಾಧ ಅವರದಕ್ಕೆ ಕಾರಣ ಅವರ ಮಗನ್ನ ಕರ್ಕೊಂಡು ಬರ್ತಾರೆ. ಎದುರುಗಡೆನೆ ಮಗ ಕರ್ಣ ಇದ್ದಾರೆ, ಬಟ್ ಕರ್ಣ ಕರ್ಕೊಂಡು ಬರೋದು ಬೇರೆ ಯಾರನ್ನು ಅವರ ಮಗ ಅಂತ. ಇದರಿಂದಾಗಿ ನಿಜವಾಗ್ಲೂ ರಾಧಾ ಮಿಸ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಕರ್ಣ ಅಂತೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಮ್ಮನ್ನ ಬಿಟ್ಟು ಹೋಗಬೇಡ ಅಂತ ಮಗನಿಗೆ ಬುದ್ಧಿ ಹೇಳ್ತಾರೆ. ಬಟ್ ಇದರ ನಡುವೆ ಆತ ಅವರ ಮಗ ಅಲ್ಲ ಅಂತ ಗೊತ್ತಾಗುತ್ತೆ. ಬಟ್ ಇಲ್ಲಿ ರಾಜೇಂದ್ರ ಪ್ರಸಾದ್ ಮನೆಗೆ ಬರ್ತಿದ್ದಾಗೇನೆ ಅನುರಾಧವ್ನ ನೋಡಿದ್ದೆ, ನನ್ನನ್ನು ಇಷ್ಟು ವರ್ಷಗಳ ನಂತರ ನನ್ನ ಮನೆಗೆ ಬಂದಿದ್ದಾಳೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಇಷ್ಟು ವರ್ಷ ಆದಮೇಲೆ ನನ್ನ ಅನುನ ನಾನು ನೋಡ್ತಿದ್ದೀನಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ಇಲ್ಲಿ ರಾಜು ಅಂತ ಹೇಳಿ.
ಅನುರಾಧ್ ಅವರು ಕೂಡ ಅಪ್ಕೋತಾರೆ ರಾಜೇಂದ್ರ ಪ್ರಸಾದ್ ಅವ್ರನ್ನ. ಬಟ್ ಇಲ್ಲಿ ಆಯಿ ಮತ್ತು ಅರುಂಧತಿ ಅಷ್ಟು ಶಾಕ್ ಆಗ್ತಿಲ್ಲ, because Arundhati ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ ಅನಿಸ್ತದೆ. ನೋಡೋಕೆ ಏನಪ್ಪ ಎಲ್ಲ ಸತ್ಯ ರಿವೀಲ್ ಆಗ್ತದೆ ಅಂದರೆ ನಿಜವಾಗ್ಲೂ ಇದನ್ನೆಲ್ಲವನ್ನ ಕೂಡ ಇಂಟೆನ್ಷನಲಿ ರಿವೀಲ್ ಮಾಡ್ತಿರೋದೇ ಅರುಂಧತಿ. It means black rose ಆಗಿದ್ದಾರೆ. ಬಟ್ ಇದು ಎಲ್ಲದರ ನಡುವೆ ಕರ್ಣ ಮನೆಗೆ ಬರ್ತಾರೆ, ಹೊರಗಡೆ ಹೋಗಿರ್ತಾರೆ. ಕರ್ಣ ಮನೆಗೆ ಬರ್ತಿದ್ದಾಗೆ ರಾಧಾ ಮಿಸ್ನ ಅನುರಾಧ ಅನುರಾಧ ಅಂತಿರುವುದನ್ನ ನೋಡಿದ್ದೆ ಶಾಕ್ಗೆ ಒಳಗಾಗ್ತಾರೆ ಕರ್ಣ. ಏನಿದು, ರಾಧಾ ಮಿಸ್ನ ಯಾಕೆ ಅನುರಾಧ ಅಂತ ಕರೀತಾ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಯಾರೊಬ್ರು ಏನೂ ಮಾತನಾಡ್ತಿಲ್ಲ. ಬಟ್ ಇದರ ನಡುವೆ ರಾಜೇಂದ್ರ ಪ್ರಸಾದ್ ಅವರು ಕರ್ಣ ಅನುರಾಧನೇ ರಾಧಾ ಮಿಸ್, ರಾಧಾ ಮಿಸ್ ಅನುರಾಧ, ಅನುರಾಧನೇ ನಿನ್ನ ಎತ್ತ ಅಮ್ಮ ಅಂತ ಹೇಳಿ, ನಿನ್ನ ಹೆತ್ತಮ್ಮ ಅಂತ ಹೇಳ್ತಿದ್ದಾರೆ. ನೋ ಅಂತ ಹೇಳಿ ಕಿರ್ಚ್ಕೋತಿದ್ದಾರೆ ಕರ್ಣ. ಅದರ ನಡುವೆ ಭರತ್ ಕೂಡ ಅವರ ಒಂದು ಫ್ಯಾಮಿಲಿ ಫೋಟೋವನ್ನು ತಂದು ಕರ್ಣಂಗೆ ತೋರಿಸ್ತಾರೆ. ಅಲ್ಲಿ ರಾಧಾ ಮಿಸ್ನ ನೋಡಿದ ನಿಜವಾಗ್ಲೂ ಕರ್ಣ ಶಾಕ್ ಆಗ್ತಿದ್ದಾರೆ. ಇಲ್ಲ ಇಲ್ಲ, ನನಗೆ ಮೋಸ ಮಾಡಿಬಿಟ್ರು ಎಲ್ಲರೂ ಅಂತಂದರೆ ನಿಜವಾಗ್ಲೂ ನಾನು ನಿನ್ನ ಅಮ್ಮ ಕಂದ, ದಯವಿಟ್ಟು ನೀನು ನನ್ನ ಅಮ್ಮ ಅಂತ ಒಪ್ಕೋತೀಯ ಅಲ್ವಾ ಅಂತ ಹೇಳಿ ಅನುರಾಧ ಮಿಸ್ ಕೇಳ್ತಾ ಇದ್ರೆ ಇಲ್ಲಿ ಕರ್ಣ ಅಂತೂ ಎಷ್ಟರ ಮಟ್ಟಕ್ಕೆ ಕಿರ್ಚ್ಕೋತಾರೆ ಅಂದರೆ ನಿಜವಾಗ್ಲೂ ಅವರ ಒಂದು ಆರ್ಭಟಕ್ಕೆ ಇಡೀ ಬಿಲ್ಡಿಂಗೇ ಬಿದ್ದೋಗ್ಬೇಕು, ಅಷ್ಟರ ಮಟ್ಟಿಗೆ ಕಿರ್ಚ್ಕೋತಾರೆ, ಗರ್ಜಿಸ್ತಿದ್ದಾರೆ. ನಿಜವಾಗ್ಲೂ ಕರ್ಣನ ಕೋಪಕ್ಕೆ ಯಾವುದೇ ರೀತಿಯ ಒಂದು ಇದನ್ನ ಹಾಕ್ಲಿಕ್ಕೆ, ಮಿತಿನ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಕರ್ಣ ಕೋಪ ಮಾಡ್ಕೊಂಡಿದ್ದಾರೆ. ಚಿಕ್ಕದ್ರಿಂದ ದ್ವೇಷವನ್ನೇ ತುಂಬ್ತಾ ಬಂದಿದ್ರು ಅರುಂಧತಿ. ಇವತ್ತು ಅವ್ರು ಅನ್ಕೊಂಡಾಗೆ ಎಲ್ಲ ಕೂಡ ನಡೀತದ. ಇಲ್ಲಿ ಸಾಹಿತ್ಯ, ರಾಜೇಂದ್ರ ಪ್ರಸಾದ್ ಎಲ್ಲ ಶಾಕ್ ಆಗ್ತಿದ್ದಾರೆ. ಫೈನಲಿ ಇಲ್ಲಿ ಕರ್ಣ ಅನುರಾಧ ಅವ್ರನ್ನ ಒಪ್ಕೊಳ್ಳೋದಿಲ್ಲ. ಬಟ್ ಇಲ್ಲಿ ಸತ್ಯ ಅನ್ನುವುದು ಹಾಗೆ ಸುಮ್ಮನೆ ಇರೋಕೆ ಸಾಧ್ಯನೇ ಇಲ್ಲ. ಖಂಡಿತ ಸತ್ಯ ಅಂತಕ್ಕಂಥದ್ದು ಒಂದಲ್ಲ ಒಂದಿನ ಕರ್ಣನ ಎದುರು ಬರಲೇಬೇಕು. ಆ ಸತ್ಯ ಕಣ್ಣೆದುರು ಬರೋ ಸಮಯ ಬಂದದ್ದಾಗಿದೆ. ಹಾಗಿದ್ರೆ ಇಲ್ಲಿ ಕರ್ಣನ ಮುಂದೆ ಅವನ ಮಲ ತಾಯಿ ಅರುಂಧತಿಯ ನಿಜ ಕರಾಳ ಮುಖ, ಅಸಲಿ ಮುಖ ಏನು ಅನ್ನೋ ಸತ್ಯ ಬಟ ಬಯಲಾಗುವ ಸಮಯ ಬಂದದ್ದಾಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೇಗೆ ನಡೆಯುತ್ತೆ ಸಂಚಿಕೆಗಳು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರೀಬೇಡಿ.